ವಹಿಸಿಕೊಂಡಿರುವ ಜ್ಞಾನದ ಮಹಾಮೇರು ಮಂದಾರವೇ ತಾವಾದ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಅನಂತ ಗುಣ ವಿಭೂಷಿತ ಜಗದ್ಗುರು ಡಾಕ್ಟರ್ ಶಿವಕುಮಾರೇಶ್ವರಪ್ಪಗಳ ಶ್ರೀ ಚರಣಗಳಲ್ಲಿ ನಮಸ್ಕರಿಸಿ, ವೇದಾಂತ ವಿದುಷಿ ಬ್ರಹ್ಮವಾದಿನಿ ಮುಮುಕ್ಷುಗಳ ಮಹಾಮಾತೆ ಗುಲ್ಬರ್ಗ ಶ್ರೀ ಸಿದ್ಧಾರೂಢ ಮಠದ ಪೂಜ್ಯ ಅಮ್ಮನವರ ಶ್ರೀ ಚರಣಗಳಲ್ಲಿ ವಂದಿಸಿ, ಅವರಿವರನ್ನದೇ ಜ್ಞಾನ ವೇದಿಕೆಯನ್ನು ಅಲಂಕರಿಸಿದಂತ ಎಲ್ಲ ಪೂಜ್ಯ ಮಹಾತ್ಮರಿಗೂ ಮಾತಾಜಿಯವರಿಗೂ ನಮಸ್ಕರಿಸಿ, ಮಹಾಜನಗಳೇ ಮಾತೆಯರೇ ತಮ್ಮೆಲ್ಲರಲ್ಲಿಯೂ ಶರಣುಗಳನ್ನು ಸಲ್ಲಿಸಿ, ಪ್ರಸ್ತುತ ವಿಷಯವನ್ನ ಚಿಂತನೆ ಮಾಡುವ ವಾಸಿಷ್ಠ ಸ್ಮೃತಿಯ ಒಂದು ಶ್ಲೋಕ ಪ್ರವಚನದ ಪ್ರಸ್ತುತ ವಿಷಯವಾಗಿದೆ. ಆಚಾರ ಹೀನಂ ನ ಪುನಂತಿ ವೇದಾಃ ಯದ್ಯಪ್ಯಧೀತಾ ಸಾ ಷಡ್ಭಿರಂಗೈಃ ಛಂದಾಂಶೀನಂ ಮೃತ್ಯುಕಾಲೇ ತ್ಯಜಂತಿ ನೀಡಂ ಶಕುಂತಾ ಇವ ಜಾತಪಕ್ಷಾ. ಏನ್ ಹೇಳ್ತಾರೆ ವಸಿಷ್ಠರು ಈ ಶ್ಲೋಕದಿಂದ ಅಂದ್ರೆ, ಸಾ ಷಡ್ಭಿರಂಗೈ ಛಂದಾಂಸಿ ಛಂದಾಂಸಿ ಸಾ ಷಡ್ಭಿರಂಗೈ ಯದ್ಯಪಿ ಸಾ ಷಡ್ಭಿರ ಛಂದಾಂಸಿ ಸಾ ಷಡ್ಭಿರಂಗೈ ಅಧೀತಾಃ. ಸ್ವಲ್ಪ ಅನ್ವಯ ಮಾಡ್ಕೋಬೇಕಾಗ್ತದೆ, ಮೊದಲು ಅನ್ವಯ ಮಾಡ್ಕೊಂಡು ಹೇಳಬೇಕಾಗ್ತದೆ. ಏನ್ ಹೇಳ್ತಾರೆ? ಆತ ಮಹಾಪಂಡಿತ, ದ್ವಿವೇದಿ ತ್ರಿವೇದಿ ಚತುರ್ವೇದಿ ಅಷ್ಟೇ ಅಲ್ಲ, ವೇದಗಳನ್ನಷ್ಟೇ ತಲಾಗ ತುಂಬಿಕೋಣಂತಲ್ಲ, ವೇದಾಂಗಗಳನ್ನು ಕೂಡ ಓದಿದ. ವೇದಾಂಗಗಳಂತಂದ್ರೆ ಶಿಕ್ಷಾ, ಕಲ್ಪ, ನಿರುಕ್ತ, ಛಂದಸ್ಸು, ವ್ಯಾಕರಣ, ಜ್ಯೋತಿಷ, ಇವು ಆರು ವೇದಾಂಗಗಳು. ನಾಲ್ಕು ವೇದ ಅರ್ಥ ಮಾಡಿಕೊಳ್ಳಲು ಅವಶ್ಯಕವಾದಂತ ಛಂದಸ್ಸು ಮೊದಲಾದಂಥ ಷಡಂಗಗಳು, ಇವನ್ನೆಲ್ಲವನ್ನು ಅಧೀತಾಹ ಭಾರಿ ಓದ್ಯಾರ, ಬಹಳ ಓದ್ಯಾರ.
ಎಷ್ಟು ಓದಿದ್ರು ನೀ ನಾಲ್ಕು ವೇದ ಆರಂಗಗಳು ಎಲ್ಲ ನೀ ಓದಿಯು, ಆಚಾರಹೀನಂ ಏನಂ, ಆಚಾರಹೀನನಾದಂತ ಇವನಿಗೆ ವೇದಾಹನ ಪುನಂತಿ, ಇವನ ವೇದಗಳು ಉದ್ಧಾರ ಮಾಡಂಗಿಲ್ಲ. ವೇದಗಳು ಇವನ ಕೈ ಬಿಡ್ತಾವ, ಕಷ್ಟದಲ್ಲಿ ಕೈ ಬಿಡ್ತಾವ. ಯಾವಾಗ ಉದಾಹರಣೆ ಕೊಟ್ಟು ಹೇಳಿದ್ರು, ಹಾಗೆ ಜಾತ ಪಕ್ಷ ಶಕುಂತ ನೀಡಂ ಇವ ಅಂದ್ರೆ ಪಕ್ಷಿಗಳು ಗೂಡ ಕಟ್ತಾವ, ತತ್ತಿ ಹಾಕಿತಾವ ಗೂಡದೊಳಗ. ಪಕ್ಷಿಗಳು ಹುಟ್ಟಿ ಬೆಳೆದು ಪಕ್ಕ ಬಂದು ಹಾರಿ ಹೋದು ಅಂದ್ರ ಆ ಗೂಡಿನೊಳಗ ಪಕ್ಷಿಗಳು ಇರಂಗಿಲ್ಲ. ಪಕ್ಷಿಗಳು ಹೆಂಗ್ ಬಿಟ್ಟು ಹೋಗ್ತಾವ ನೋಡು, ಹಾಂಗ ಮೃತ್ಯು ಸಮೀಪ ಬಂದಾಗ ಪಕ್ಷಿಯ ಹಾಗೆ ನಿನ್ನ ತಲೆನೇ ಒಂದು ಗೂಡ, ಪಕ್ಷಿಯ ಗೂಡ, ಎಲ್ಲಾ ವೇದ ವೇದಾಂಗಗಳೆಲ್ಲ ಅವನ್ ತಲೆಯಾಗ ತುರ್ಕೊಂಡಿದ್ದಿ. ಮೃತ್ಯು ಬಂದ ಕೂಡಲೇ ಇವು ಹಾರಿ ಹೋಗ್ತಾವ. ಬಹಳ ಬಹಳ ಪಂಡಿತರಿಗೆ ಮಾತಾಡಿಸಿ ನಾನು ವಯಸ್ಸು ಹೋದಾಗ ಏನು ನೆನಪ ಆಗುವಲ್ರಿ ಈಗ ಅಂತ ನಾವು ನೋಡಿ. ಒಟ್ಟಾರೆ ಅಭಿಪ್ರಾಯ ಏನು? ಬಹಳ ಓದಿದೆ, ಬಹಳ ತಿಳ್ಕೊಂಡಿದೆ, ತಿಳ್ಕೊಂಡದ್ದನ್ನ ಬಳಕೆ ಮಾಡಲಿಲ್ಲ ಅಂದ್ರೆ ತಿಳ್ಕೊಂಡದ್ದು ವ್ಯರ್ಥ. ಮಾತಾಡ್ತಾ ಇರ್ತಾನೆ ನಿಮಗೆ. ಪ್ರವಚನ 3 ತಾಸಿ ಕೇಳಿದಿ, ಬಹಳ ತಿಳ್ಕೊಂಡಿದಿ, ಕೇಳುವುದು ಓದುವುದು ಎಲ್ಲ ಒಂದೇ. ಪ್ರವಚನ ಮುಗಿದು ಹೋಗುವ ಹೊತ್ನ್ಯಾಗ ನಿನ್ನ ಚಪ್ಪಲ ಹಳೆವು ಹರಿದದ್ದು, ಉಂಡ ಹರಿದದ್ದು, ಪಕ್ಕಕ್ಕೆ ಚಲೋ ಚಪ್ಪಲಿ ಅದಾವ, ಅವನು ಬಿಟ್ಟ ಅದ್ರ ಕಾಲು ಸೇರಿಸ್ತಿ, ನಿನ್ನ ಪ್ರವಚನ ಉದ್ಧಾರ ಮಾಡಂಗಿಲ್ಲ. ಮಾತು ಬರಬರೇನ? ಬರಬರೇ? ಏನ ಕೇಳಿ ಏನ ಬಂತಪ್ಪ, ಎಷ್ಟು ಓದಿ ಏನಕ್ಕೆ ಬಂತು ಅಂದ್ರು. ಆಚಾರಹೀನಂ ವೇದಾಹನ ಪುನಂತಿ. ಎಷ್ಟು ನೀ ವೇದ ಓದಿದಿ, ವೇದಾಂತ ಓದಿದಿ, ಶಾಸ್ತ್ರ ಓದಿದಿ, ಬಹಳ ಪ್ರವಚನ ಕೇಳಿದಿ, ನಿನ್ನ ಸುಮಾರತನ ಬಿಡ್ಲಿಲ್ಲ ಅಂದ್ರ ನೀ ಜರ ಬದಲಾಗಲಿಲ್ಲ ಅಂದ್ರೆ ಏನು ಓದಿ ಅದಕ್ಕೆ ಬಂತಪ್ಪ. ನಮ್ ಕಡೆ ಬಹಳ ಮಂದಿ ಹೇಳ್ತಿರ್ತಾರ, ನಿರ್ಗುಣ ಶಾಸ್ತ್ರ ಅರ್ಧ ಕುಡ್ದಾರೆ ಅಂತಾರ. ಅದು ಹೆಂಗ ಅರ್ಧ ಕೊಡ್ತಾರ? ಅರ್ಧ ಕುಡ್ದಾರಂತ. ಬಹಳ ಓದಿದವರು, ಬಹಳ ತಿಳ್ಕೊಂಡವರು, ಬಹಳಷ್ಟು ಪಾಂಡಿತ್ಯವನ್ನು ಹೊಂದಿದವರು ಅನುಭವಿಗಳಾಗಲಿಲ್ಲ ಅಂದ್ರೆ ಅವರು ಅಹಂಕಾರಿಗಳ. ನನ್ನ ಮಾತು ಗಮನಿಸಿ ಕೇಳ್ಬೇಕು ನೀವು. ಬಹಳ ಓದಿದವರು, ಎಲ್ಲಾ ಶಾಸ್ತ್ರಗಳನ್ನ, ವೇದ ವೇದಾಂತ ಎಲ್ಲವನ್ನು ತರ ಇಟ್ಕೊಂಡಾರ, ಆದ್ರೆ ಅನುಭವಕ್ಕೆ ಬರಲಿಲ್ಲ ಅಂದ್ರೆ, ಆ ಅರಿವು ಅನುಭವಕ್ಕೆ ಬರಲಿಲ್ಲ ಅಂದ್ರೆ ಅವರು ಅಹಂಕಾರಿಗಳಾಗುತ್ತಾರೆ. ಅದನ್ನ ನಾನು ಹೇಳಂಗಿಲ್ಲ. ಸಿದ್ದರಾಮ ಶಿವಗಳು ಹೇಳ್ತಾರೆ, ವಚಿಸಿ ಅನುಭಾವಿಯಾಗದವ ಪಿಶಾಚಿಯಯ್ಯ. ಮಾತು ಗಮನಕ್ಕೆ ಬಂತು ನಿಮ್ಗೆ? ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ಬ್ರಹ್ಮ ರಾಕ್ಷಸ ಆಗ್ತಾನವ ಅಂದ್ರು. ರಾಮದಾಸರು ಮಹಾರಾಷ್ಟ್ರದ ಅತ್ಯಂತ ಶ್ರೇಷ್ಠ ಸಂತರು. ಅವರ ಹೆಸರು ಕೇಳಿ ಏನ್ ದಾಸಬೋಧ ಬರ್ದಾರ, ಓದ್ಬೇಕು ನೀವು. ವೈರಾಗ್ಯದ ಮಹಾಮೇರು ಪರ್ವತ. ದಾಸಬೋಧದ ವೈರಾಗ್ಯ ಪ್ರಕರಣಗಳನ್ನು ಓದಿದ್ರ ಒಂದಿಷ್ಟು ಮನಸ್ಸು, ವಿಷಯಾಸಕ್ತ ಮನಸ್ಸು ಸ್ವಲ್ಪ ನಿರ್ಮಲ ಆಗ್ತದೆ, ವಿಷಯಾಸಕ್ತಿಯನ್ನು ಕಳ್ಕೊಂತದೆ. ಓದ್ಬೇಕು ದಾಸಬೋಧ. ಒಂದು ಮಾತು ನೆನಪಿಟ್ಟುಕೊಳ್ರಿ, ಪಂಡಿತ ಬೇರೆ, ಸ್ಥಿತಪ್ರಜ್ಞ ಪ್ರಜ್ಞಾವಂತ ಬೇರೆ. ಇವರು ತಮ್ಮ ಅನುಭವವನ್ನ ತೀರಾ ಸಾಮಾನ್ಯರಿಗೂ ತಿಳಿಲಿ ಅಂತ ಹೇಳಿ ಮಹಾರಾಷ್ಟ್ರದ ಆಡು ಭಾಷೆಯಲ್ಲಿ ಹಳ್ಳಿಗರ ಮಾತಿನಲ್ಲಿ ವೇದ ವೇದಾಂತವನ್ನು ನಿರೂಪಣೆ ಮಾಡ್ತಿದ್ರು. ಅವರ ಮಾತು ಅರಿವಿನ ಜ್ಞಾನದ ದೀಪಗಳಾಗಿದ್ದವು, ಜನರಿಗೆ ಆನಂದ ಕೊಡ್ತಿದ್ದು. ಅವರ ಮಾತು ಕೇಳೋದು, ಅವರ ದಾಸಬೋಧ ಕೇಳೋದು ಅಂದ್ರೆ ಜನರಿಗೆ ಅಮೃತ ಸವಿದಂಗ ಅನಿಸ್ತಿತ್ತು. ಜನ ಧಾವಿಸಿ ಧಾವಿಸಿ ರಾಮದಾಸರ ಹತ್ರ ಬರ್ತಿದ್ರು. ಆ ಊರಾಗ ಒಬ್ಬ ಪಂಡಿತ್ ಇದ್ದ, ವಾಮನ್ ರಾವ್ ಪಂಡಿತ್ ಅವನ ಹೆಸರು. ಅವರ ಲೈಫ್ ಸ್ಟೋರಿ ಒಳಗೆ ಓದ್ತೇನೆ ನಾನು ಇದನ್ನ. ವಾಮನ್ ರಾವ್ ಪಂಡಿತ್ ಸ್ವಚ್ಛಿನ ಪಂಡಿತ್, ಮಹಾಗರ್ವಿ. ಕೆಲವರಿಗೆ ಭಯಂಕರ ಬಂದು ಬಿಡ್ತಾರೆ. ನಾ ಏನ್ 4 ಪುಸ್ತಕ ಓದಿದ ಕೂಡಲೇ, 4 ಪುಸ್ತಕ ಬರೆದ ಕೂಡಲೇ ಮಹಾತ್ಮರನ್ನ ತಿರಸ್ಕಾರ ಮಾಡ್ತಾರ. ಮಹಾಗರ್ವಿ ಅವ ಸಂಸ್ಕೃತ ಪಂಡಿತ, 12 ವರ್ಷ ಕಾಶಿಯೊಳಗಿದ್ದು ಓದು ಬಂದಿದ್ದ. ತರ್ಕ ವ್ಯಾಕರಣ ಎಲ್ಲ ಮುಖೋದ್ಗತ, 4 ವೇದ ಮುಖೋದ್ಗತ ಸಂಸ್ಕೃತದಾಗ ಬರೆಯುತ್ತಿದ್ದ. ಅವನಿಗೆ ಅಸೂಯೆ, ರಾಮದಾಸನ ಕಂಡ್ರೆ ಅಸೂಯೆ. ಶತದಂಡ ಇವ, ಇವನು ಓದೇ ಇಲ್ಲ, ಯಾವ ಕ್ಲಾಸಿಗೆ ಬರ್ಲಿಲ್ಲ, ಸಂಸ್ಕೃತ ಓದಿಲ್ಲ, ವ್ಯಾಕರಣ ಗೊತ್ತಿಲ್ಲ, ಪಾಂಡಿತ್ಯ ಗೊತ್ತಿಲ್ಲ. ಆ ಹಳ್ಳಿಗರ ಭಾಷೆಯಲ್ಲಿ ಜನಪದ ಶೈಲಿಯೊಳಗ ಏನೇನೋ ತೋಚಿದ್ದೆಲ್ಲ ಗೀತತನ, ಅದನ್ನು ಎಷ್ಟು ಜನ ಆಸಕ್ತಿಯಿಂದ ಕೇಳ್ತಾರೆ. ಅವರು ಅತ್ಯಂತ ತಿರಸ್ಕಾರದಿಂದ ಕಾಣ್ತಿದ್ದ. ಎಷ್ಟೋ ಸಲ ಅವಮಾನ ಮಾಡಿದ್ದ. ಏನು ಬರೀತಿ ಅದು, ಇದು ಶೋಭೆ ಅಲ್ಲ, ವೇದ ವೇದಾಂತ ತತ್ವವನ್ನ ಹೀಗೆ ಆಡು ಮಾತಿನಲ್ಲಿ ಹೇಳುವುದು ಸರಿಯಲ್ಲ, ಸಂಸ್ಕೃತದ ಬರಿಬೇಕಂತಿದ್ದಂತ. ಅವನ ಮಾತಿಗೆ ರಾಮದಾಸರು ಲಕ್ಷ್ಯ ಕೊಡ್ತಿರ್ಲಿಲ್ಲ. ಒಂದ್ ಮಾತು ನೆನಪಿಟ್ಟುಕೊಳ್ಳಿ, ಇವತ್ತು ಒಂದ್ ಮಾತು ನೆನಪಿಟ್ಟುಕೊಳ್ಳಿ, ನೀವು ಬಹಳ ಮಹತ್ವದ ಮಾತು ಹೇಳ್ತೀನಿ ನಾನು. ಅಯೋಗ್ಯರು ನಿಂದಿಸಿದರೆ, ಅಯೋಗ್ಯರು ಆಡಿಕೊಂಡ್ರೆ ಅದರ ಕಡೆ ನಾವು ಎಂದೂ ಗಮನ ಕೊಡಬಾರದು, ನೆನಪಿಟ್ಕೋಬೇಕು. ಆ ಅಯೋಗ್ಯ ಆಡಿದ ಮಾತಿಗೆ ಅರ್ಥವೇ ಇರೋದಿಲ್ಲ. ಆ ಅಯೋಗ್ಯ ಏನ್ ಮಾತಾಡ್ತಾನ ಲಕ್ಷ್ಯ ಕೊಡ್ತಿರ್ಲಿಲ್ಲ ಅವರು. ಯಾವಾಗಲೂ ನಿಂದಿಸುವ ಆ ಪಂಡಿತ ಒಂದು ದಿನ ಬೆಳಿಗ್ಗೆ ಬೆಳಿಗ್ಗೆ ನದಿಗೆ ಹೋಗಿದ್ದಂತ ವಾಮನರಾವ್ ಪಂಡಿತ್ ನದಿ ಸ್ನಾನ ಮಾಡಿ ನೀರು ತುಂಬಿಕೊಂಡು ಉಷಾಸುತ್ತ ಹೇಳ್ತಾ ಊರಿಗೆ ಹೊಂಟಿದ್ದ. ದಾರಿಯಲ್ಲಿ ಹುಣಸಿ ಗಿಡ ಇತ್ತು, ಹುಣಸೆ ಗಿಡ, ದೊಡ್ಡ ಹುಣಸೆ ಗಿಡ. ಆ ಹುಣಸೆ ಗಿಡದಾಗ ದೆವ್ವ ಇದ್ವು. ಹುಣಸೆ ಗಿಡದಾಗ ದೆವ್ವ ಭಾಳ ಇರ್ತಾವ. ಯಾಕ ಅಂತ ಕೇಳ್ದೆ ನಾನು. ಇನ್ನೊಬ್ಬರ ಹಾಲಿನಂತ ಸಂಸಾರದಾಗ ಹುಳಿ ಹಿಂಡದವರೆಲ್ಲ ಪಾಪ ಮಾಡಿ ದೆವ್ವಾಗಿ ಹುಣಸೆ ಗಿಡದಾಗ ಹುಟ್ಟಿರ್ತಾವಂತ ದೆವ್ವಾಗಿ.
ಆ ದೊಡ್ಡ ಹುಣಸೆ ಗಿಡದಾಗ ದೆವ್ವ ಇದ್ದವಂತ, ಅದ್ರಾಗ ಬ್ರಹ್ಮ ರಾಕ್ಷಸಗಳು ಇದ್ವು ಅಂತ, ಬ್ರಹ್ಮ ರಾಕ್ಷಸಗಳು ಮಾತಾಡಕತ್ತಿದ್ವು ಅಂತ. ನಾವು ಮೂರ್ ಮಂದಿ ಅದೀವಲ್ಲ ಈ ಹುಣಸೆ ಗಿಡದಾಗ, ಇನ್ನೊಂದ್ ಸ್ವಲ್ಪ ದಿನದಾಗ ಇಲ್ಲಿ ಬ್ರಹ್ಮ ರಾಕ್ಷಸನ ಇನ್ನೊಬ್ಬ ಬರ್ತಾನ ಅಂತಿದ್ವು ಅಂತ. ಇನ್ನೊಂದು ಬ್ರಹ್ಮ ರಾಕ್ಷಸ ಕೇಳತ್ತಾನ, ಯಾರು? ಇವ ಅಲ್ಲೇ ಹೋಗಿ ನಿಂತಿದ್ದ ವಾಮನರಾವ್. ನಾ ಪಂಡಿತ ನಾ ಪಂಡಿತ ಅಂತ ಸೊಕ್ಕಿದಂತ ವಾಮನರಾವ್ ಮಹಾಪುರುಷರಾದಂತ ಮಹಾತ್ಮರಾದಂತ ರಾಮದಾಸರನ್ನ ನಿಂದಿಸಿದ್ದಾನೆ, ಅವಮಾನಿಸಿದ್ದಾನೆ. ಅವನಿಗೆ ನಾನು ಮಹಾಪಂಡಿತ ಎಂಬ ಗರ್ವ ಬಂದದ, ಅಹಂಕಾರ ಬಂದದ. ಆ ಅಹಂಕಾರ, ಓದಿದ ಅಹಂಕಾರ, ಪುಸ್ತಕ ಜ್ಞಾನದ ಅಹಂಕಾರ ಅವನನ್ನ ಬ್ರಹ್ಮ ರಾಕ್ಷಸನನ್ನಾಗಿ ಮಾಡ್ತದ. ಅವ ಇದೇ ಹುಣಸಿ ಗಿಡದಾಗ ಬರವದಾನ ಅಂತ ಮಾತಾಡಕತ್ತಿರುವಂತವು. ಇದನ್ನ ಕೇಳಿದ ಕೂಡಲೇನೆ ಎದಿ ದಸಕ್ಕಂತ ಯಾರಿಗೆ? ವಾಮನರಾವ್ ಪಂಡಿತ ಓಡ್ ಹೋದ. ಯಾಕಡೆ ಓಡ್ ಹೋದ ಅಂತೀರ? ರಾಮದಾಸರ ತವ ಹೋದ, ಹೋಗಿ ಕೈಕಾಲು ಬಿದ್ದು ಬೇಡ್ಕೊಂಡ, ನಾ ತಿಳಿದವ, ನಾ ಪಂಡಿತ, ಬಾಳ ಓದ್ದವ ಅಂತ ಸೊಕ್ಕು ಬಂದಿತ್ತು. ಇವತ್ತ ನಾನು ಬಹಳ ತಪ್ಪು ಮಾಡಿದೆ, ನಾನು ಪಾಪ ಮಾಡಿದೆ, ಅರಿವಿನ ಆಗರವಾದಂತ ನಿನ್ನನ್ನ ನಾನು ಶತದಡ್ಡ ಅಂತ ತಿರಸ್ಕಾರ ಮಾಡಿದೆ, ನನ್ನನ್ನು ಕ್ಷಮಾ ಮಾಡಿ ಕ್ಷಮಾ ಮಾಡಿ ಅಂತ ಕಾಲು ಹಿಡ್ಕೊಂಡು ಕ್ಷಮಾ ಕೇಳಿದಂತ ವಾಮನರಾವ್ ಪಂಡಿತ, ನಿನಗೆ ಪಿಶಾಚ ಜನ್ಮ ತಪ್ಪು ಹೋಗು ಅಂತ ಆಶೀರ್ವಾದ ಮಾಡಿದ್ರಂತ ರಾಮದಾಸ. ಆದ್ದರಿಂದ ನಾವೇನ್ ಹೇಳ್ಬೇಕಾಗಿದೆ ಇವತ್ತ? ಬರೀ ಓದಿ, ಬರೀ ಓದು ದೊರೆಯದು ಆತ್ಮಜ್ಞಾನ. ಅದರಿಂದ ಬರೀ ಓದಿನಿಂದ ಆತ್ಮಜ್ಞಾನ ದೊರೆಯದು ನೆನಪಿಟ್ಟುಕೊಳ್ಳಿ. ಓದಿದ್ದನ್ನ, ಅರಿವನ್ನ ಆಚಾರದಲ್ಲಿ ಪರ್ಯಾವಸಾನ ಮಾಡಬೇಕು, ಅದನ್ನ ಅನುಭವಕ್ಕೆ ತಂದುಕೊಳ್ಳಬೇಕು. ಬರೀ ಜ್ಞಾನಾಭಿಮಾನ ನಿರುಪಯೋಗಿ ಐತಿ. ಬರೀ ಓದಿ ನಾಲ್ಕು ಮಂದಿಗೆ ಹೇಳಿ ಅವ್ರ ಕಡೆಯಿಂದ ಶಾಣೆ ಅನ್ಸ್ಕೊಂಡು ಚಪ್ಪಲಿಗೆ ಹಾಕಿದ್ರಪ್ಪ, ನಾಳೆ ಅಮಾನಿನ ಕುದಿಗೆ ಒತ್ತಾನಪ್ಪ. ಓದೇನ ಹಾಡೇನ ಬಾರಿಗೆ, ಓದಿ ಹಾಡಿ ಕಾಣಲಾರದಂತ ಬಾರಿಗೆ, ಸಾಧುರನ ಜರಿದಂತ ಬಾರಿಗೆ, ವೇದನಾದವು ಕೇಳದಂತ ಬಾರಿಗೆ, ಬಾರಿಗೆ ಯಾಕಿನ್ನು ತಿಳಿವಲ್ಲಿ ಬಾರಿಗೆ, ನಿನಗ ಜ್ಞಾನದ ಬೆಳಕಿಲ್ಲೋ ಬಾರಿಗೆ. ಆ ಚಂದ ಹೇಳಿದ್ರು ಯಾಕಿನ್ನು ತಿಳಿವಲ್ಲಿ ಬಾರಿಗೆ ಅಂತ ಹೇಳಿ. ಏನು ಜ್ಞಾನ ಪಾಂಡಿತ್ಯ ಸಂಪಾದನೆ ಮಾಡಿದಂದ್ರೆ ಕಸ ಎದಕ್ಕೆ ಬಂತು? ಅನುಭವಕ್ಕೆ ಬರ್ಲಿಲ್ಲ ಅಂದ್ರ ಅಂದ್ರು.
ಓದೇನ ಹಾಡೇನ ಬಾರಿಗೆ, ಓದೋರಿಗೆ ಬೈದಾರ, ಹಾಡೋರಿಗೆ ಬೈದಾರ, ಆದ್ರೂ ಹಾಡಕತ್ತೀನಿ ನಾನು. ಓದೇನ ಹಾಡೇನ ಬಾರಿಗೆ, ಓದಿ ಹಾವಿ ಕಾಣಲಾರದಂತ ಬಾರಿಗೆ ಅಂದ್ರು. ಯಾಕೆ ಓದಿ ಅದಕ್ಕೆ ಬಂತಪ್ಪ, ಎಲ್ಲಾ ಗೊತ್ತದ, ಆದ್ರ ಬಿಡವಲ್ಲಿ, ದುರ್ಬುದ್ಧಿ ಬಿಡವಲ್ಲಿ. ನಿನ್ನ ಓದು ಹೆಂಗಪ್ಪ ಅಂದ್ರೆ ಗಿಳಿಯೋದು. ಬಹಳ ಚಂದ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, We speak of many things parrot like, but never do them. Speaking and not doing has become a habit with us. ಸ್ವಾಮಿ ವಿವೇಕಾನಂದರು ಪದೇ ಪದೇ ಮಾತು ಹೇಳ್ತಿರ್ತಾರೆ ತಮ್ಮ ಕೃತಿ ಶ್ರೇಣಿಯಲ್ಲಿ. ಸುಮ್ಮನೆ ಹೇಳ್ತಾನಪ್ಪ ಮನುಷ್ಯ, ಓದ್ತಾನ ಹೇಳ್ತಾನ, ಹೆಂಗಂದ್ರ ಪ್ಯಾರೋಟ್ ಲೈಕ್, ಗಿಳಿ ಮಾತಾಡಂಗಿಲ್ಲ ಹಾನು. ಎದಕ್ಕೆ ಬಂತು? ಬರೀ ಓದೋದು ಹೇಳೋದು, ಆ ಓದಿದ್ದನ್ನ ತಿಳ್ಕೊಂಡದ್ದನ್ನ ಎಂದೂ ಆಚರಿಸೋದಿಲ್ಲ, ಬರೇ ಗಿಳಿ ಮಾತಾಡ್ದಂಗ ಮಾತಾಡ್ತಾನ. ಇದು ನಮ್ಗೊಂದು ಚಟ ಆಗ್ಯದ, ಅಂದ್ರೆ ಹ್ಯಾಬಿಟ್ ಆಗಿದೆ. ಅಂದ್ರೆ ಏನ್ ಪ್ರಯೋಜನ ಅದರಿಂದ? ಪ್ಯಾರೋಟ್ ಲೈಕ್ ಸುಮ್ಮನೆ ವಿಚಾರಣೆ ಮಾಡಿ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಲ್ಲ ಎಲ್ಲ ಹೇಳ್ತಾನೆ. ಆ ಮನೋವೃತ್ತಿ ಅಹಂಕಾರ ಚಿತ್ತ ಎಲ್ಲ ಶಾಸ್ತ್ರ ಶ್ಲೋಕ ಹಾಡತ್ತೀವಿ, ಏನ್ ಅದಕ್ಕೆ ಅರ್ಥ ಏನಿದೆ? ಅದಕ್ಕೆ ಅರ್ಥ ಬರ್ಬೇಕಂದ್ರೆ ಅನುಭವಕ್ಕೆ ಬರ್ಬೇಕಲ್ಲ ಅನ್ನುವಂತ ಮಾತು. ಇದಕ್ಕೆ ನನಗೆ ಒಂದು ಪ್ಯಾರೆಟ್ ಲೈಕ್ ಅಂದ್ರು. ಗಿಳಿ ಓದಿನಂತೆ ಗಿಳಿ ಮಾತಿನಂತೆ. ಶ್ರೀಕೃಷ್ಣ ದೇವರಾಯ, ತೆನಾಲಿ ರಾಮಕೃಷ್ಣ, ಶ್ರೀಕೃಷ್ಣ ದೇವರಾಯ, ಇವರಿಬ್ಬರ ಮಧ್ಯದಲ್ಲಿ ನಡೆದ ಸಂಗತಿಗಳು ಬಹಳ ಚಂದ ಚಂದ ಒಂದಿಷ್ಟು ನಮಗೆ ಅರಿವನ್ನ ಮೂಡಿಸ್ತಕ್ಕಂಥ ಸಂಗತಿಗಳನ್ನ ನಾವು ಅವ್ರ ಜೀವನದಲ್ಲಿ ಕಾಣ್ತೀವಿ. ಒಂದ್ ಪ್ರಸಂಗ, ಶ್ರೀಕೃಷ್ಣ ದೇವರಾಯ ಗಿಳಿನಾಗ ಬಹಳ ಪ್ರೀತಿ ಇದ್ನಂತೆ. ಶ್ರೀಕೃಷ್ಣ ದೇವರಾಯನ ಹೆಸರು ಕೇಳ್ರೆ ಇತಿಹಾಸ ಪ್ರಸಿದ್ಧ. ಏನು ವಿಜಯ ಸಾಮ್ರಾಜ್ಯವನ್ನ ಉತ್ತುಂಗ ಶಿಖರಕ್ಕೆ ಏರಿಸಿದಂತ, ಒಂದು ಕೀರ್ತಿ ಶಿಖರವನ್ನ ಧ್ವಜ ಪತಾಕೆಯನ್ನು ಹಾರಿಸಿದಂತ ಮಹಾರಾಜ ಯಾರೇ? ಶ್ರೀಕೃಷ್ಣ ದೇವರಾಯ. ಅವ ಗಿಳಿ ಮ್ಯಾಗ ಬಹಳ ಪ್ರೀತಿ ಇದ್ನಂತೆ. ಈಗಿನವ್ರು ಹೆಚ್ಚಾಗಿ ನಾಯಿ ಮ್ಯಾಗ ಬಹಳ ಪ್ರೀತಿ ಅದ. ನಾಯಿ ಮನ್ಯಾಗ ಬಿಟ್ಕೊಂತಾರ, ಅವು ಬೆಡ್ರೂಮ್ದಾಗ ಬಂದಿರ್ತಾವ, ಕಾರ್ ಮ್ಯಾಗ ಕುತ್ಕೊಂಡು ಬರ್ತಾವ. ಕಾರ್ ಮ್ಯಾಗ ಅಟ್ಟೆ ಅಲ್ಲ, ಕಾರ್ ಮಾಲಕನ ಮ್ಯಾಗ ತೊಡಿ ಮೇಲೆ ಕುಂತದ್ ನೋಡಿ ನಮ್ಮ ಮೊನ್ನೆ. ಎಷ್ಟು ಪ್ರೀತಿಯಪ್ಪ ಇದು, ಇವ ಎಷ್ಟು ನಾಯಿ ಪ್ರೀತಿ ಮಾಡ್ತಾನ. ನಮ್ಮಲ್ಲಿ ಹೇಳ್ಯಾರ, ಯಾರು ಏನು ಪ್ರೀತಿ ಮಾಡ್ತಾರ ಸಾಯಾಗವ ನೆನಪಿ ಬರ್ತಾವ, ಮುಂದೆ ಇವ್ರ ಅವ್ಯಾಗಿ ಹುಟ್ಟುತ್ತಾವ ಅಂತ ಹೇಳ್ಯಾರ. ನಾಯಿ ಬಹಳ ಪ್ರೀತಿ ಮಾಡಿದ್ರಂದ್ರೆ ನೀವು ನಾಯಿ ಆಗಿ ಹುಡ್ತೀರಿ. ಅವ ಗಿಳಿ ಮ್ಯಾಗ ಬಾಳ ಪ್ರೀತಿ ಇದ್ನಂತ. ಗಿಳಿ ಅಂದ್ರೆ ಪಂಚ ಪ್ರಾಣ. ಎಲ್ಲೆಲ್ಲಿ ಚಂದ ಗಿಳಿ ಸಿಗ್ತಾವ ಎಲ್ಲಾ ದೇಶದಿಂದ ಗಿಳಿ ತರಿಸ್ತಿದ್ದ. ಪಾಶ್ಚಾತ್ಯ ರಾಷ್ಟ್ರಗಳಿಂದ, ಪರ್ಷಿಯಾ ದೇಶದಿಂದ ಗಿಳಿ ತರಿಸಿದ್ನಂತೆ. ಬಹಳ ಚಂದ ಇದ್ವು ಅಂತ, ರಂಗು ರಂಗಿನ ಗಿಳಿಗಳಿದ್ವು. ಅವು ಎಷ್ಟು ಶಾಣೆ ಇದ್ವು ಅಂದ್ರ ಆ ಗಿಳಿಗಳಿಗೆ ಟ್ರೈನಿಂಗ್ ತರಬೇತಿ ಕೊಟ್ಟಿದ್ರು. ಬಹಳ ಚಂದ ಮಾತಾಡ್ತಿದ್ವು ಅಂತವು. ರಾಮ್ ರಾಮ್ ಶ್ರೀ ರಾಮ್ ಅಂತಿದ್ವು ಅಂತ ಗಿಳಿ. ರಾಮ್ ರಾಮ್ ಶ್ರೀ ರಾಮ್ ಅಂತಿದ್ವು ಅಂತ. ಸಮೀಪ ಯಾರೇ ಬರ್ಲಿ, ರಾಮ್ ರಾಮ್ ಶ್ರೀ ರಾಮ್ ಜಯ ರಾಮ್ ಅಂತಿದ್ವು. ಮಂದಿ ಎಲ್ಲ ಗಾಬರಿ ಆಗ್ತಿತ್ತು. ಶ್ರೀಕೃಷ್ಣ ದೇವರಾಯ ಹುಚ್ಚಾಗ್ತಿದ್ನ. ತಾಸುಗಟ್ಟಲೆ ಬಂದು ಅವತ್ತು ಸುತ್ತಮುತ್ತ ಕುಂದಿರ್ತಿದ್ನಂತ. ಅವೆಲ್ಲ ಸುತ್ತಮುತ್ತ ಓಡಾಡ್ಕೊಂತ ರಾಮ್ ರಾಮ್ ಶ್ರೀ ರಾಮ್ ಜಯ ರಾಮ್ ಭಜನೆ ಮಾಡ್ತಿದ್ವು. ಬಹಳ ಆನಂದ ಆಗ್ತಿತ್ತು. ಯಾರಿಗೆ? ಶ್ರೀಕೃಷ್ಣ ದೇವರಾಯನಿಗೆ. ರಾಜ ಒಂದ್ ದಿವಸ ತೆನಾಲಿ ರಾಮಕೃಷ್ಣಗಂದಂತ, ನಮ್ಮ ಗಿಳಿಗಳು ಮಹಾಭಕ್ತರು, ಭಕ್ತಿ ಸಂಪನ್ನ ಅದಾವ ನಮ್ಮ ಗಿಳಿಗಳು, ಸದಾ ನಾಮಸ್ಮರಣೆ ಮಾಡ್ತಾವ ಅಂತ. ಸೋಮ ಒಪ್ಕೊಳವಲ್ಲ ಯಾರೇ ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣನಂದ, ಯಾವ ಭಕ್ತಿ ಇಲ್ಲ, ಮಳ್ಳು ಏನೇ ಇಲ್ಲ, ಕಲಶಾಲ ಅಂತಾವಷ್ಟೇ ಅಂದ. ಸೋಮ ಒಪ್ಪಂತಿದ್ವಿ ನಾವು ಹಂಗೆ. ಹಂಗ ಹಂಗ ನಡಿ, ನೀ ಕರ್ಕೊಂಡು ಹೋಗ್ತೀನಿ ನಡಿ. ಅವನೇನು ಒಂದು ಕೋಲಿ ಒಳಗೆ ಎಲ್ಲ ಚಲೋ ವ್ಯವಸ್ಥೆ ಮಾಡಿದ್ರೆಲ್ಲ. ಅಲ್ಲಿ ಹೋದ ಕೂಡಲೇ ದೊಡ್ಡದೊಂದು ಮನೆನೇ ಮಾಡಿದ್ರು. ಸುತ್ತ ಎಲ್ಲ ವಿಂಡೋಸ್ ಎಲ್ಲ ಪರದೆ ಹಾಕಿದ್ರು. ಗಾಳಿ ಬೆಳಕು ವ್ಯವಸ್ಥೆ. ಒಂದು ಕೋಲಿ ಒಳಗ ನೂರಾರು ಪಕ್ಷಿಗಳು. ಅಲ್ಲಿ ಹೋದ್ ಯಾರೇ ಹೋಗ್ಲಿ, ರಾಮ್ ರಾಮ್ ಜಯ ರಾಮ್ ಶ್ರೀ ರಾಮ್ ಅಂತ ಹೇಳಿ ಭಜನೆ ಮಾಡ್ತಿದ್ವು ಅವು. ಆ ಏನ್ ಪುಣ್ಯವಂತ ಅದಾವಪ್ಪ ಪಕ್ಷಿಗಳು. ಯಾಕೆ ಬಹಳ ಮಂದಿ ಬೀತೆಗಯೇ ದಿನ ಭಜನ ಬಿನಾರೆ, ಜೀವನ ಭಜನೆ ಇಲ್ಲದೆ ಕಳೆಯುತ್ತಾರೆ, ಇವು ಸದಾ ಭಜನೆ ಮಾಡ್ತಾವ, ಅದಕ್ಕೆ ಭಗವದ್ ಭಕ್ತ ಅದಾವ ಅಂತಿದ್ದ ರಾಜ. ರಾಮಕೃಷ್ಣಂದ, ಯಾ ಭಗವದ್ ಭಕ್ತರು ಅಲ್ಲ, ಏನೂ ಅಲ್ಲ, ಕಲಿಸದಂಗ ಅಟ್ಟೆ ಅಂತವ. ನಾ ಇವ್ ಕಡೆ ಪರೀಕ್ಷಾ ಮಾಡ್ತೀನಿ, ಬೇಕಾದಂಗ ಮಾಡ್ಕೊ ಅಂದ. 2-3 ದಿನದಾಗ ತೋರಿಸ್ತೀನಿ ನಿಮಗ ಅದವ ರಾಮಕೃಷ್ಣ. ಅವ ಸುಮ್ಮನೆ ಥೇರಿ ಒಬ್ಬ ಮನುಷ್ಯ ಅಲ್ಲ, ಬಹಳ ಪ್ರಾಕ್ಟಿಕಲ್ ಇದ್ದ ಮನುಷ್ಯ. ಒಂದ್ ದಿವಸ ನನಗ ಇದ್ರ ಕೀಲಿ ಕೊಡ್ರಿ ಈ ಕೋಲಿದು, ನಾ ಇವನ್ನ ಪರೀಕ್ಷಾ ಮಾಡ್ತೀನಿ ಅಂದ. ಆ ಮನುಷ್ಯ ಹೇಳದ ರಾಜ, ಕೊಡ ಅವನಿಗೆ ಕೀಲಿ. ಮರುದಿವಸ ರಾಮಕೃಷ್ಣ, ತೆನಾಲಿ ರಾಮಕೃಷ್ಣ ಪಂಜರದಾಗ ಇಟ್ಕೊಂಡು ಬಂದ್ ಮತ್ತ ಮತ್ತೆ ಹಿಂದ್ಗಿಂದ್ರ ಮತ್ತೆ ರಾಜ ನಮ್ಗೆ ಕಿರಿಕಿರಿ ಮಾಡ್ಯಾನ ಅಂತ ಹೇಳಿ ಪಂಜರದಾಗ ಹಿಂತಿಂತವು ಎರಡು ಕರಿ ಬೆಕ್ಕುಗಳು, ಈ ಪಂಜರದಾಗ ಒಂದು ಈ ಪಂಜರದಾಗ ಒಂದು ಇಟ್ಕೊಂಡು ಎರಡು ಕೈಯಾಗ ಹಿಡ್ಕೊಂಡು ಬಂದ. ಅವು ಕರಿಗೆ ಹಾಕಿದ್ದ. ಒಳಗ್ ಪ್ರವೇಶ ಆಗೋದು ತಡ, ರಾಮ್ ರಾಮ್ ಜಯ ರಾಮ್ ಶ್ರೀರಾಮ್ ಅಂತಿದ್ವು. ರಾಮಕೃಷ್ಣ ಅವಕ್ಕರ ಏನು ಬೆಕ್ಕ ಕರಿ ಬೆಕ್ಕಗಳು ಅರ್ಬಿ ಮುಚ್ಕೊಂಡು ಬಂದಿದ್ದ. ನಾವು ಹಿಂಗ ತಗದ ಅವು ಗುರ್ರು ಗುರ್ರಲ್ಲ ಅವೇನು ಮ್ಯಾ ಮ್ಯಾ ಅಂತಲ್ಲ ಗತ್ತಿದ್ವು. ಅವು ನೋಡಿದ ಕೂಡಲೇ ರಾಮ್ ರಾಮ್ ಜಯ ರಾಮ್ ಎಕಡೆ ಬರ್ಬೇಕ, ಚೈ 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 ಎಕಡೆ ಹೋದ್ನು ರಾಮ. ಒಂದು ರಾಮ ರಾಮ ಅನ್ನೋದು ಅವ ಎಲ್ಲ ತಿರುಗಾಡಿ ತೋರಿಸದ ಓಸು ಹೆದರಿಕೊಂಡು ಪಕ್ಕ ಬಡ್ಕೊಂಡು ಹಾರ್ಯಾರ ಮ್ಯಾಲ ಕುಂತಾವ. ಮತ್ತ ಅವಕರನ್ನ ಮುಚ್ಚಿ ಕರ್ಕೊಂಡು ಬಾ ನಿಮ್ಮ ರಾಜ ನಂದವ. ರಾಜ ಬಂದ, ಹೆದರಿಕೊಂಡು ಕುಂತಾವ. ಎಲ್ಲಿ ರಾಮ್ ಎಲ್ಲ ರಾಮ್ ರಾಮ್ ಎಲ್ಲ ಜಯರಾಮ್ ಎಲ್ಲ ಶ್ರೀರಾಮ್ ಎಲ್ಲ ಹೆದರಿಕೊಂಡು ಕುಂತಾವ. ರಾಜ ಎಷ್ಟು ಪ್ರಯತ್ನ ಮಾಡಿ ಮಾತಾಡ್ಸದ. ಆ ಬೋಲೋ ರಾಮ್ ಬೋಲೋ ರಾಮ್, ಯಾ ರಾಮ್ ಬೋಲೋ ರಾಮ್, ಯಾ ರಾಮ್ ಎಲ್ಲ. ಹಿಂಗ್ಯಾಕ ಏನಾಯ್ತು ಇವತ್ತ ಏನಾಯ್ತು? ಅರ್ಬಿ ತೆರೆದು ತೋರಿಸ್ದ, ಇವು ಬೆಕ್ಕ ಬಂದಾವಲ್ಲ ಅದಕ್ಕೆ ಇವು ಹಿಂಗಾಗ್ಯಾವ ಕರಿ ಬೆಕ್ಕ. ಇವು ನಾವು ಪ್ರವಚನಕ್ಕೆ ಬರ್ತೀವಿ, ಭಜನೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಕರಿ ಬೆಕ್ಕ ಬರ್ತದ ಒಂದ್ ದಿವಸ. ಕರಿಬೇಕ ಯಾವುದು? ಯಾವ್ದು ಕರಿಬೇಕಾ? ಯಮ. ಎಣ್ಣ ನಿನ್ನ ಕರಿಯಲಾಕ ಯಮದೂತರ ಬರ್ತಾರಂತ, ಯಮದೂತರ ಬರ್ತಾರಂತ, ನಿನ್ನ ಲೆಕ್ಕ ತಗೋತಾರಂತ, ಎಣ್ಣ ನಿನ್ನ ಕರಿಯಲಾಕ ಬರ್ತಾನ. ಒಂದ್ ದಿವಸ ಯಮ ಬರ್ತಾನ, ಅವಾಗ ನೆನಪು ಬರ್ಬೇಕಲ್ಲಪ್ಪ, ರಾಮ ರಾಮ್ ಜಯ ರಾಮ್ ಶ್ರೀರಾಮ್. ಬರೀ ಕಿಳಿಪಾಠದಂತೆ ಕಲಿತದ್ದಕ್ಕೆ ಅರ್ಥವೇ ಇಲ್ಲ, ಅದು ಅನುಭವಕ್ಕೆ ಬರಬೇಕು. ಅದಕ್ಕೆ ಏನಂತಾರ? ಆಚಾರ ಹೀನಂ ನ ಪುನಂತಿ ವೇದ ಷಡ್ಭಿರಂಗೈ, ಆರು ಅಂಗಗಳ ಸಹಿತವಾಗಿ ಸಕಲ ವೇದಗಳನ್ನು ಓದಿದಾನ, ಅವನಿಗೆ ಅನುಭವಕ್ಕೆ ಬರಲಿಲ್ಲ ಅಂದ್ರ ಬಸವಣ್ಣವ್ರು ಅಂದ್ರಲ್ಲ, ನೂರ ನೋದಿ ನೂರ ಕೇಳಿದರೇನ ಆಶ ಹರಿಯದು ರೋಷ ತೊಲಗದು ಮಚ್ಚನ ಕೆಡದು ಫಲವೇನಯ್ಯ, ಮಚ್ಚನ ಕೆಡದು ಫಲವೇ. ಮಾತಿನಂತೆ ಮನವಿಲ್ಲದ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಅಷ್ಟು ಓದಿ ಏನು ಬಂತಪ್ಪ, ಅರ್ಥ ಇಲ್ಲ. ಓದಿದ್ದನ್ನ ಕೇಳಿದ್ದನ್ನ ಅನುಭವಕ್ಕೆ ತಂದುಕೋ, ಅದ ಆಚಾರದಲ್ಲಿ ಪರ್ಯಾವಸಾನ ಆಗಲಿ. ಆಗಲೇ ಓದಿದ್ದು ಕೇಳಿದ್ದು ಸಾರ್ಥಕ ಆಗ್ತದೆ. ಇಲ್ಲದೆ ಹೋದರೆ ಜನ್ಮವೇ ವ್ಯರ್ಥವಾಗ್ತದೆ ಅಂತ ನಾಲ್ಕು ಮಾತನ್ನು ನಿರೂಪಣೆ ಮಾಡ್ತಾ ನನ್ನ ಮಾತಿಗೆ ವಿರಾಮ. ಹರ ಓಂ.
ಇಲ್ಲಿವರೆಗೆ ತಮ್ಮ ದಿವ್ಯಾಮೃತವನ್ನು ದಯಪಾಲಿಸಿರುವಂತಹ ಪೂಜ್ಯರ ಅಡಿದಾವರುಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಒಂದು ಜ್ಞಾನದಾಸೋಹದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ವೇದಾಂತ ವಾಗೀಶ.